ನಮಸ್ಕಾರ, ನಾನು ಜೆ ಜೆ ಆನಂದ್ ಅಂತ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ದಯಮಾಡಿ ಮುಂಬರುವ ಎಂಪಿ ಎಲೆಕ್ಷನ್ ಅಲ್ಲಿ ದಯಮಾಡಿ ಕಾಂಗ್ರೆಸ್ ಗೆಲ್ಲಿಸಿ. ಜೆ ಜೆ ಆನಂದ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಹಾಗೆ ಇವತ್ತು ನಮ್ಮ ಕಿಂಗ್ಸ್ ಕಾಫಿ ಆಪೋಸಿಟ್ ಕೋರ್ಟ್, ಇಲ್ಲಿ ನಮ್ಮ ನೂರಾರು ಜನ ಕಾಫಿ ಪ್ರಿಯರಿದ್ದಾರೆ, ತುಂಬಾ ವಿದ್ಯಾವಂತರಿದ್ದಾರೆ, ಸ್ಕಾಲರ್ಸ್ ಇದ್ದಾರೆ. ಇವರೆಲ್ಲರ ಗಮನಕ್ಕೆ ಕೆಲವು ವಿಷಯ ತರಕ್ ಬಯಸ್ತೀನಿ. ಯಾಕೆಂದ್ರೆ ಇವರೆಲ್ಲ ಬುದ್ಧಿವಂತ ಜೀವಿಗಳು. ನಮ್ಮ ಮೈಸೂರಿನವರು ಸುಮಾರು 10 ಲಕ್ಷ ಜನ ಇದ್ದಾರೆ. 10 ಲಕ್ಷ ಜನದಲ್ಲಿ ಯಾರು ಒಬ್ರು ಎಂಪಿ ನಿಂತ್ಕೊಳ್ಳುವಂತ ಶಕ್ತಿ ಈ ಓಟ್ನಲ್ಲಿ 50 ಜನ ಇದ್ದಾರೆ ಮಿನಿಮಮ್. ನಾವು ಕಳೆದ 10 ವರ್ಷದಿಂದ ಬೇರೆ ಯಾರನ್ನೋ ಎಂಪಿ ಮಾಡ್ಕೊಳ್ತಿದೀವಿ. ಆ ಎಂಪಿ ಫ್ರಮ್ ಚಿಕ್ಕಮಂಗ್ಳೂರು. ಯಾಕೆ? ನಮ್ಮ ಮೈಸೂರಲ್ಲಿ 10 ಲಕ್ಷ ಜನ ಇದೀವಿ, ಹುಣಸೂರಲ್ಲಿ 2 ಲಕ್ಷ ಜನ ಇದೀವಿ ವೋಟರ್ಸ್, ಪಿರಿಯಾಪಟ್ಟಣ 2 ಲಕ್ಷ ಇದೀವಿ, ತದನಂತರ ಕೊಡಗಲ್ಲಿ 4 ಲಕ್ಷ ಇದೀವಿ. ನಮ್ಗ ಕೊಡಗು ಮೈಸೂರಿನಲ್ಲಿ ಎಂಪಿಗ್ ನಿಂತ್ಕೊಳ್ಳೋ ಅಂತವ್ರು ಲಕ್ಷಾಂತರ ಜನ ಸಿಗ್ತಾರೆ, ಈ ಮಣ್ಣಲ್ಲಿ ಹುಟ್ಟಿರೋ ಅಂತವ್ರು. ನಾವು ಹೋಗಿ ಬೇರೆ ಯಾವ್ದೋ 2 ಡಿಸ್ಟಿಕ್ ಬಿಟ್ಟು ಯಾಕೆ ಎಂಪಿ ಮಾಡ್ಕೊಳ್ತಿದೀವಿ ಅನ್ನೋದೇ ಕ್ವಶನ್. ತದನಂತರ ಮಾನ್ಯ ಪ್ರಧಾನ ಮಂತ್ರಿಗಳು ಕೂಡ ನಮ್ಮವರು, ಅವರು ಬೇರೆ ಯಾವುದೇ ಪಾರ್ಟಿ ಆದ್ರೂ ಕೂಡ ಮಾನ್ಯ ಪ್ರಧಾನ ಮಂತ್ರಿಗಳು ನಮ್ಮವರು, ಪ್ರತಿಯೊಬ್ಬರಿಗೂ ಸೇರಿದಂತ ಸೊತ್ತು ಪ್ರಧಾನ ಮಂತ್ರಿಗಳು. ಪ್ರಧಾನ ಮಂತ್ರಿಗಳು ಸುಮಾರು 16 ಸರಿ ಮೈಸೂರು ಬರ್ತಾರೆ. ಮೈಸೂರಲ್ಲಿ ಸುಮಾರು 10 ಲಕ್ಷ ಜನ ಇದೀವಿ. ಅವರು 16 ಸರಿ ಬಂದು ಹುಲಿ ನೋಡ್ಕೊಂಡು ಹೋಗ್ತಾರೆ, ಯೋಗ ಮಾಡ್ತಾರೆ, ಎಕ್ಸರ್ಸೈಸ್ ಮಾಡ್ತಾರೆ, ಹೋಗ್ತಾರೆ. ಪ್ರಧಾನ ಮಂತ್ರಿಗಳು ಯಾವ್ದಾರು ಒಂದು ನೆನಪುಗಾರನು ಒಂದು ಮೈಸೂರು ಸಿಟಿಗೆ ಒಂದು ಎಸ್ಟಾಬ್ಲಿಷ್ಮೆಂಟ್, ಯಾರು ನಾಗರಿಕ ಹೇಳ್ಬೋದು, ತಾವಾರು ಹೇಳ್ಬೋದು. ನನ್ಗನ್ನಿಸ್ತಂಗೆ ಮಾನ್ಯ ಪ್ರಧಾನ ಮಂತ್ರಿಗಳು 10 ಲಕ್ಷ ಇರುವಂತ ಸಿಟಿಗೆ ಬಂದು 16 ಸರಿ ಯೋಗ ಮಾಡಿ, ಎಕ್ಸರ್ಸೈಸ್ ಮಾಡಿ, ತದನಂತರ ಹುಲಿ ನೋಡ್ಕೊಂಡು ನೂರಾರು ಕೋಟಿ ಅವ್ರು ಬಂದು ಹೋಗಕ್ಕೆ ಖರ್ಚು ಮಾಡ್ತಾರೆ ಟ್ಯಾಕ್ಸ್ ಪೇಯರ್ ಅಮೌಂಟ್ ಅನ್ನ. ಬಟ್ ಒಂದೇ ಒಂದು ಬಿಡುಗಾಸು ಕೂಡ ಮೈಸೂರು ಭಾಗಕ್ಕೆ, ಮೈಸೂರು ಸಿಟಿಗೆ ಕೊಟ್ಟಿಲ್ಲ. ಲಾಸ್ಟ್ ಟೈಮ್ ಎಂಪಿ ಎಲೆಕ್ಷನ್ ಅಲ್ಲಿ ಮಾನ್ಯ ಪ್ರಧಾನ ಮಂತ್ರಿಗಳು ಮೈಸೂರು ಬಂದಾಗ ಹೇಳಿದ್ರು, ನಾನು ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರು. Is not done it. ಅದಾದ್ಮೇಲೆ ಎರಡನೇ ಸರಿ ಎಂಪಿ ಎಲೆಕ್ಷನ್ ಅಲ್ಲಿ ನಾನು ಬ್ರಾಂಜ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. ತದನಂತರ ಈ ಇರುವಂತ ಸಂಸದರು ಒಂದು ದಿವಸ ಹಿಂಗ್ ಬಂದು ಫುಟ್ಪಾತ್ ಆಗ್ಲಿ ಹಳ್ಳಿಗಾಡ್ಗೋಲಿ ಜನಗಳನ್ನ ಕಷ್ಟ ಸುಖ ವಿಚಾರಿಸಿಲ್ಲ. ಯಾಕೆ ಅಂದ್ರೆ ಅವರು ಈ ಮಣ್ಣಲ್ಲಿ ಹುಟ್ಟಿಲ್ಲ, ಈ ಮಣ್ಣಲ್ಲಿ ಹುಟ್ಟಿಲ್ಲ, ಅವರು ಚಿಕ್ಕಮಂಗ್ಳೂರಿನವರು. ಈ ಜನದ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಜನದ ಕಷ್ಟ ಸುಖನ ಹೆಂಗ್ ಆಲಿಸ್ಬೇಕು, ಅಥವಾ ಹೆಂಗ್ ಬಿಹೇವ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಅವ್ರ ಮನೆ ಹತ್ರ ಹೋದ್ರೆ ಒಂದು ಪ್ಲಾಸ್ಟಿಕ್ ಚೇರ್ ಹಾಕಿಲ್ಲ ಜನ ಕೂತ್ಕೊಳ್ಳಿಕ್ಕೆ. ನಾವು ಏನೋ ಬೇರೆ ವಿಷಯದಲ್ಲಿ ಅವ್ರನ್ನ ಗೆಲ್ಲಿಸ್ತಿದೀವಿ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಭಾಗಕ್ಕೆ ಬಂದ್ರೆ ಅವ್ರ ಮೈಸೂರಿನವರು, ಸುಮಾರು 15 ವರ್ಷ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ. 15 ವರ್ಷ ಫೈನಾನ್ಸ್ ಮಿನಿಸ್ಟರ್ ಆಗಿ ಎವರಿ 100 ಮೀಟರ್ ಸಿದ್ದರಾಮಣ್ಣ ಅನ್ನತ್ತೆ. ಮೈಸೂರು ಸಿಟಿ ಎವರಿ 100 ಮೀಟರ್ ನೂರಾರು ಕೋಟಿ ಪ್ರಾಜೆಕ್ಟ್ ಇದೆ. ಮೀಟರ್ ನ್ಯೂ ಕೋರ್ಟ್ ಕಾಂಪ್ಲೆಕ್ಸ್ ಇದೆ. So this is done by Mister Siddaramaiah ಸಾಹೇಬ್ರು. ಅದಾದ್ಮೇಲೆ Sayajirao Road concrete around 100 crores, 110 crores, ಅದನ್ನ ಮಾನ್ಯ ಸಿದ್ದರಾಮಯ್ಯನವ್ರು ಮಾಡಿರೋದು. ಈ ಭಾಗದಲ್ಲಿ ಮಹಾರಾಣಿಸ್ ಕಾಲೇಜು 300 ಕೋಟಿ ಮಾನ್ಯ ಸಿದ್ದರಾಮಯ್ಯನವ್ರು ಮಾಡಿರೋದು. KRS road ಅಲ್ಲಿ ಹಾಸ್ಪಿಟಲ್, ಹಾರ್ಟ್ ಹಾಸ್ಪಿಟಲ್, ಜಯದೇವ ಹಾಸ್ಪಿಟಲ್ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಅದಾದ್ಮೇಲೆ ಡಿಸ್ಟಿಕ್ ಹಾಸ್ಪಿಟಲ್ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಅದಾದ್ಮೇಲೆ ಈ ಕಡೆ ನಮ್ಮ ಎಂತದು ನರಸೀಪುರ ಕಡೆ ಬಂದ್ರೆ ನ್ಯೂ ಕೋರ್ಟ್, ನ್ಯೂ ಡಿಸ್ಟಿಕ್ ಆಫೀಸ್ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ನ್ಯೂ ಡಿಸ್ಟಿಕ್ ಆಫೀಸ್ ಮುಂದ್ಗಡೆ ಡಬಲ್ ರೋಡ್ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಅದಾದ್ಮೇಲೆ police building, police headquarter, that is done by ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಅದಾದ್ಮೇಲೆ ನೀವು ಯಾವ ಭಾಗಕ್ಕೆ ಹೋಗಿ ಮೈಸೂರಿಗೆ, ತಾಲೂಕ್ ಆಫೀಸು, ಮಿನಿ ವಿಧಾನಸೌಧ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಅದಾದ್ಮೇಲೆ Nanjangud to Calicut highway 202 done by ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಅದಾದ್ಮೇಲೆ APMC develop by ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು. ಸೊ ನೀವು ಪ್ರತಿಯೊಂದು ನೀವು ಎಷ್ಟು ಹೇಳಕ್ಕೆ ಅಸಾಧ್ಯ, ಹೇಳಕ್ಕೆ ಅಸಾಧ್ಯ. ಮಾನ್ಯ ಮುಖ್ಯಮಂತ್ರಿಗಳು 15 ವರ್ಷ ಫೈನಾನ್ಸ್ ಮಿನಿಸ್ಟರ್ ಆಗಿ ಬಹಳ ಅಭಿವೃದ್ಧಿ ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಮಾನ್ಯ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ ಇದೆ. ಹಾಗಾಗಿ ದಯಮಾಡಿ ಮುಂಬರುವ MP election ಅಲ್ಲಿ ಕಾಂಗ್ರೆಸ್ ಗೆಲ್ಲಿಸಿ. ನಾನು ಜೆ ಜೆ ಆನಂದ್ ಅಂತ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. Thank you very much, thank you.
Nandini, Bharat News TV, Mysuru.